ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇತ್ತೀಚೆಗೆ ನಡೀತಾ ಇರೋ ಎಲ್ಲ ಚುನಾವಣೆಗಳಲ್ಲೂ modi Yogi ಜೋಡಿ ಎಲ್ಲ ಫಲಿತಾಂಶಗಳನ್ನು ಕ್ಲೀನ್ ಸ್ವೀಪ್ ಮಾಡಿ Congress ಅನ್ನ ಗುಡಿಸಿ ಗುಂಡಾಂತರವನ್ನ ಮಾಡಿದೆ. ಜೊತೆಗೆ ಇದರ ಮಿತ್ರ ಪಕ್ಷಗಳನ್ನು ಕೂಡ ಮಣ್ಣು ಮುಕ್ಕಿಸ್ತಾ ಇದೆ. ಮೊನ್ನೆ ಮೊನ್ನೆ ನಡೆದ ದೆಹಲಿ ಚುನಾವಣೆಯಲ್ಲಿ ಈ ಒಂದು ಪೊರಕೆ ಪಕ್ಷ ಇತ್ತಲ್ಲ, ಆಮ್ ಆದ್ಮಿ ಪಕ್ಷ, ಅದನ್ನ ಅದೇ ಪೊರಕೆಯಿಂದ ಗುಡಿಸಿ ಸೈಡ್ಗೆ ಹಾಕಿಬಿಟ್ಟಿದ್ದಾರೆ. ಆದರೆ ದಕ್ಷಿಣ ಭಾರತಕ್ಕೆ modi ಬಂದ್ರೆ ಗುಜರಾತಿಯನ್ನ ನೋಡಿ ಮತ ಹಾಕ್ತೀರಾ ಅಂತಾರೆ, Yogi ಬಂದ್ರೆ ಹಿಂದಿಯವರನ್ನ ನೋಡಿ ಮತ ಹಾಕ್ತೀರಾ ಅಂತ ಕೇಳ್ತಾರೆ ಇಲ್ಲಿನ ಸ್ಥಳೀಯ ನಾಯಕರು. ಅದು ಕೇಳಿದ್ರೆ ಪರವಾಗಿಲ್ಲ, ಬಾಯಿಯನ್ನ ಬಡ್ಕೊಳ್ತಾ ಇರ್ತಾರೆ. ಹಾಗಾಗಿ ದಕ್ಷಿಣ ಭಾರತದಲ್ಲಿ ಈಗ ಸನಾತನ ಜೋಡಿ ಒಂದು ತಯಾರಾಗ್ತಾ ಇದೆ. ಆ ಜೋಡಿಯೇ ಆಂಧ್ರ ಪ್ರದೇಶದ D C M power Pawan Kalyan ಮತ್ತು ಸಿಂಗಂ annamalai. ಹಾಗಾದ್ರೆ bjp ದಕ್ಷಿಣ ಭಾರತದಲ್ಲಿ ಮಾಡ್ತಾ ಇರೋದೇನು? ಸನಾತನ ಅನ್ನೋದು ತಮಿಳುನಾಡು, ಕರ್ನಾಟಕ, ಕೇರಳ, ತೆಲಂಗಾಣದಲ್ಲಿ ನಿಜವಾಗ್ಲೂ ಕೆಲಸ ಮಾಡುತ್ತಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, Mahakumbh ಮೇಳದಿಂದ ಸನಾತನ ಧರ್ಮದ ಬಗ್ಗೆ ಇಡೀ ಜಗತ್ತು ಈಗ ತಿಳಿದುಕೊಳ್ಳೋಕೆ ಮುಂದಾಗಿದೆ. ಜೊತೆಗೆ ಸನಾತನದ ತಾಕತ್ತು ಏನು ಅನ್ನೋದನ್ನ ಇಡೀ ವಿಶ್ವವೇ ನೋಡಿ ಬೆರಗಾಗ್ತಾ ಇದೆ. ಬಹಳಷ್ಟು ಜನರು ವಿಶ್ವದಾದ್ಯಂತ ಸನಾತನ ಧರ್ಮವನ್ನು ಒಪ್ಪಿಕೊಳ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ lok sabha ಚುನಾವಣೆಯಲ್ಲಿ bjp ಬಹಳಷ್ಟು ಸೀಟುಗಳನ್ನು ಕಳೆದುಕೊಂಡ ನಂತರ ನರೇಂದ್ರ ಮೋದಿಗೆ ತಿಳಿದು ಬಂದ ವಿಷಯ ಅಂದರೆ, ನಮ್ಮ ತತ್ವ ಸಿದ್ಧಾಂತವನ್ನು ನಾವು ಮರೆತು ಬಿಟ್ಟಿದ್ದೀವಿ, ನಾವು ಯಾವುದೋ ಕಡೆಗೆ ಸ್ವಲ್ಪ ವಾಲ್ತಾ ಇದ್ದೇವೆ, ಎಲ್ಲಿ ಮತಗಳನ್ನು ಕಳೆದುಕೊಳ್ತೀವೋ ಅಂತ ಏನೇನೋ ಮಾತಾಡ್ತಾ ಇದ್ದೇವೆ ಅನ್ನೋದನ್ನ ಯೋಚನೆ ಮಾಡಿದ್ರು. ಇದಕ್ಕೆ ಕಾರಣ ಏನು ಅನ್ನೋದನ್ನ ತಿಳಿದುಕೊಂಡ್ರು. ಅದಾದ ನಂತರ ಮಾಡಿದ ತಪ್ಪುಗಳನ್ನು ತಿದ್ದಿಕೊಂಡು modi ಮತ್ತು ಟೀಮ್ ಮತ್ತೆ ಹಿಂದೂಗಳ ಪರವಾಗಿ ಸನಾತನ ಶಕ್ತಿಯಿಂದಾಗಿ ಧ್ವನಿಯನ್ನ ಎತ್ತಿದ್ರು. ಹೀಗಾಗಿ ಮುಂದೆ ಬಂದ ಹರಿಯಾಣ, ಮಹಾರಾಷ್ಟ್ರ, ದೆಹಲಿ ಚುನಾವಣೆಗಳನ್ನ ಗೆದ್ರು. ಇದೆಲ್ಲದರ ಜೊತೆಗೆ Yogi ನಾಡಿನಲ್ಲಿ ಅಂದ್ರೆ ಉತ್ತರ ಪ್ರದೇಶದಲ್ಲಿ ಹತ್ತು ಉಪಚುನಾವಣೆಗಳಲ್ಲಿ ಏಳನ್ನ ಗೆದ್ರು. ಇದಕ್ಕೆಲ್ಲ ಕಾರಣ modi Yogi ಜೋಡಿ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಸನಾತನ ಧರ್ಮದ ಬಗ್ಗೆ ಬಾಯಿಗೆ ಬಂದ ಹಾಗೆ ಹೇಳಿಕೆಗಳನ್ನು ಕೊಡ್ತಾ ಇದ್ದ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಂತಹ ಒಂದಷ್ಟು ಎಡವಟ್ಟು ಪಕ್ಷಗಳು ಕಾಣೆಯಾಗ್ತಾ ಇವೆ. ಇದೇ ಸನಾತನದ ಶಕ್ತಿ ಅನ್ನೋದನ್ನ ಆ ಎಡವಟ್ಟು ನಾಯಕರು ತಿಳ್ಕೋಬೇಕು. ತಿಳ್ಕೊಂಡಿಲ್ಲ ಅಂದ್ರೆ ಇನ್ನು ಉಳಿದಿರೋರು ಕೂಡ ಇಷ್ಟರಲ್ಲೇ ಕಾಣೆಯಾಗ್ತಾರೆ. ಗೆಳೆಯರೆ, pawan kalyan ದಕ್ಷಿಣ ಭಾರತದ Yogi ಅಂತ ಕರೆಸಿಕೊಳ್ತಿರೋ ನಾಯಕ, ಸನಾತನ ಧರ್ಮದ ಫೈರ್ ಬ್ರ್ಯಾಂಡ್, ಹಿಂದೂ ಧರ್ಮದ ಫೈರ್ ಬ್ರ್ಯಾಂಡ್ ಅನ್ನಿಸಿಕೊಂಡಿರೋ pawan kalyan ಪದೇ ಪದೇ ಹಿಂದೂ ಸಮುದಾಯವನ್ನ ಬಡಿದೆಬ್ಬಿಸೋ ಕೆಲಸವನ್ನ ಮಾಡ್ತಾನೆ ಇರ್ತಾರೆ. ದಕ್ಷಿಣ ಭಾರತದಲ್ಲಿ ಕೇಸರಿ ಅಲೆಯನ್ನ ಸೃಷ್ಟಿಸೋಕೆ ಹೊರಟಿದ್ದಾರೆ. ತಿರುಪತಿ ತಿರುಮಲ ಲಡ್ಡುವಿನಲ್ಲಿ ಹಸುವಿನ ಕೊಬ್ಬು, ಹಂದಿಯ ಕೊಬ್ಬಿನ ಅಂಶ, ಹಾಗೆಯೇ ಮೀನಿನ ಎಣ್ಣೆ ಬಳಸಲಾಗಿದೆ ಅನ್ನೋ ಆರೋಪಗಳು ಕೇಳಿ ಬಂದಾಗ ಆಂಧ್ರ ಪ್ರದೇಶದ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿತ್ತು. ಆಗ ಡಿ ಸಿ ಎಂ ಆಗಿದ್ದ pawan kalyan ತಾವೇ ಪಶ್ಚಾತ್ತಾಪ ವ್ರತವನ್ನು ಮಾಡಿದ್ರು. pawan kalyan ಉತ್ತರ ಭಾರತದಲ್ಲಿ ಹೇಗೆ ಹಿಂದೂಗಳು ಒಗ್ಗಟ್ಟಾಗಿದ್ದಾರೋ ಅದೇ ರೀತಿ ದಕ್ಷಿಣ ಭಾರತದಲ್ಲಿ ಒಗ್ಗೂಡಿಸಬೇಕು ಅನ್ನೋ ಪಣವನ್ನು ತೊಟ್ಟಿದ್ದಾರೆ. ಇಂಥದ್ದೇ ಸಮಯದಲ್ಲಿ ಒಂದು ಮಹತ್ತರವಾದ ನಿರ್ಣಯವನ್ನ pawan kalyan ತಗೊಂಡಿದ್ದಾರೆ. ಈ ಬಾರಿ pawan kalyan ಗುರಿ ಇಟ್ಟಿದ್ದು ತಮಿಳುನಾಡು ಮತ್ತು ಕೇರಳದ ಮೇಲೆ. ಗೆಳೆಯರೆ, ಉತ್ತರ ಪ್ರದೇಶದಲ್ಲಿ Yogi ಆದಿತ್ಯನಾಥ್ ಆದ್ರೆ ದಕ್ಷಿಣದಲ್ಲಿ ಸಿಂಗಂ annamalai ಮತ್ತು ಪವರ್ pawan kalyan ಅಂತ ಹೇಳ್ತಾರೆ. ದಕ್ಷಿಣ ಭಾರತದಲ್ಲಿ ಈಗಾಗಲೇ bjp ಬಾಗಿಲು ಮುಚ್ಚಿಕೊಂಡಿದೆ. ಕರ್ನಾಟಕದಲ್ಲಿ ಆ ಬಾಗಿಲು ತೆಗೆಯುತ್ತಾ ಅನ್ನೋದೇ ಡೌಟ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ಕರ್ನಾಟಕದ bjp ನಾಯಕರಿದ್ದಾರಲ್ಲ, ಹೇಗೆ ಅನ್ನೋದನ್ನ ನಾನೇನು ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಇಂಥದ್ರಲ್ಲಿ ಪವನ್ ಮತ್ತು annamalai ಇಬ್ಬರು ಆ ಬಾಗಿಲನ್ನು ತೆಗೆಯೋ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೆ. ಫೆಬ್ರವರಿ ಹನ್ನೆರಡನೇ ತಾರೀಕು Sanatana ಧರ್ಮ ಯಾತ್ರೆ ಶುರುವಾಗಿದೆ. ತಿರುಪತಿಯ ತಿಮ್ಮಪ್ಪನ ಸನ್ನಿಧಾನದಿಂದ pawan kalyan ಮತ್ತು ಬೆಂಬಲಿಗರು ಮೊದಲು ಕೇರಳಕ್ಕೆ ಯಾತ್ರೆಯನ್ನ ನಡೆಸ್ತಾ ಇದ್ದಾರೆ. ಕೇರಳದ ಪ್ರಮುಖ ದೇವಾಲಯಗಳಿಗೆ ಭೇಟಿ ನೀಡಿ ನಂತರ ತಮಿಳುನಾಡಿಗೆ ಹೋಗ್ತಾರೆ. ಅಲ್ಲಿನ ಪ್ರಮುಖ ದೇವಾಲಯಗಳಿಗೂ ಹೋಗಿ ದರ್ಶನ ಪಡೀತಾರೆ. ತಮಿಳುನಾಡಲ್ಲಿ pawan kalyanಗೆ annamalai ಕೂಡ ಸಾಥ್ ನೀಡ್ತಾರೆ. ಒಟ್ಟಿನಲ್ಲಿ ನಾಲ್ಕು ದಿನದ Sanatana ಯಾತ್ರೆ ನಡೆಯುತ್ತೆ. ಉತ್ತರ ಭಾರತದಲ್ಲಿ ಹೇಗೆ modi ಮತ್ತು Yogi ಜೋಡಿ ಇದೆಯೋ ಅದೇ ರೀತಿ ದಕ್ಷಿಣ ಭಾರತದಲ್ಲಿ bjp pawan kalyan ಮತ್ತು annamalai ಜೋಡಿಯನ್ನ ರೆಡಿ ಮಾಡ್ತಾ ಇದ್ದಾರೆ. modi ಹಾಗೂ Yogi ಆದಿತ್ಯನಾಥ್ ಬಂದ್ರೆ ಹಿಂದಿಯವರು, ಗುಜರಾತಿಗಳು ಅಂತಾರೆ. ಅದೇ ದಕ್ಷಿಣ ಭಾರತದ ಇಬ್ಬರನ್ನ bjp ರೆಡಿ ಮಾಡಿ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡೋ ಕೆಲಸ ಶುರುವಾಗಿದೆ. pawan kalyan ದಕ್ಷಿಣ ಭಾರತದ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿ ಮಾಡ್ತಾ ಇದ್ದಾರೆ. Pawan Kalyan N D A ಜೊತೆಗೆ ಮೈತ್ರಿಗೆ ಒಪ್ಪಿಕೊಳ್ಳೋಕೆ ಮೊದಲು ಆಂಧ್ರ ಪ್ರದೇಶದಲ್ಲಿ bjp ಪರಿಸ್ಥಿತಿ ಹೇಗಿತ್ತು ಅಂದ್ರೆ ಏನೇನೂ ಇರಲಿಲ್ಲ. ಕೇವಲ bjp ಅಲ್ಲ, ಸ್ಥಳೀಯ ಪಕ್ಷವಾದ ತೆಲುಗು ದೇಶಂ ಪಾರ್ಟಿ ಕೂಡ ಅದೇ ಸ್ಥಿತಿಲಿ ಇತ್ತು. ಚಂದ್ರಬಾಬು ನಾಯ್ಡು ಅಧಿಕಾರವನ್ನು ಕಳ್ಕೊಂಡು ಕೂತ್ಕೊಂಡಿದ್ರು. ಯಾವುದೇ ಅವಕಾಶ ಇವರಿಗೆ ಇರಲಿಲ್ಲ. ಆಗ pawan kalyan Chandrababu Naidu ಮತ್ತು modiಯನ್ನ ಕೂರಿಸಿ ಮಾತುಕತೆಯನ್ನ ನಡೆಸ್ತಾರೆ. ಈ ಒಪ್ಪಂದ ಆಗಿ ಇಬ್ಬರು ಒಂದಾಗಿದ್ದೇ ಆಗಿದ್ದು ಆಂಧ್ರ ಪ್ರದೇಶದಲ್ಲಿ ಎನ್ ಡಿ ಎ ಸರ್ಕಾರವನ್ನ ರಚನೆ ಮಾಡುತ್ತೆ. ಇದೆಲ್ಲದಕ್ಕೂ ಕಾರಣ ಅಂದ್ರೆ ಅದು pawan kalyan. ಅದೆಲ್ಲ ಆದ್ಮೇಲೆ ಆಂಧ್ರ ಪ್ರದೇಶದಲ್ಲಿ ಎನ್ ಡಿ ಎ ಸರ್ಕಾರವನ್ನ ಮಾಡುತ್ತೆ. ಚಂದ್ರಬಾಬು ನಾಯ್ಡು ಸಿ ಎಂ ಆಗ್ತಾರೆ, Pawan Kalyan D C M ಆಗ್ತಾರೆ. ಜೊತೆಗೆ pawan kalyan ಒಂದು ಮಾತನ್ನ ಹೇಳ್ತಾರೆ. ಇದನ್ನ ಕೇಳಿದ ಪ್ರತಿಯೊಬ್ಬ ಹಿಂದೂಗಳಿಗೂ ರೋಮಗಳು ನಿಂತುಕೊಳ್ಳುತ್ತೆ. ಅದೇನಂದ್ರೆ I am an unapologetic Sanatani Hindu ಅಂತ. ಇಂತಹ ನಾಯಕ ಈಗ ಕೇರಳಕ್ಕೆ ಹೋಗಿದ್ದಾರೆ. ಕೇರಳದ ರಾಜಕೀಯ ನೋಡಿದ್ರೆ ಅಲ್ಲಿರೋದು ಪೂರ್ತಿ ಎಡವಟ್ಟು ಎಡಪಂಥೀಯ ಸರ್ಕಾರ ಇದೆ. ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ lok sabha ಚುನಾವಣೆಯಲ್ಲಿ bjp ಒಂದು ಸೀಟನ್ನು ಮಾತ್ರ ಗೆದ್ದಿದೆ. ಇಂತಹ ರಾಜ್ಯದಲ್ಲಿ ಹಿಂದೂ ಮತ್ತು ಸನಾತನಕ್ಕೆ ಜಾಗ ಇದೆಯಾ? ಅದರಲ್ಲೂ ದೇವರ ಮೇಲೆ ನಂಬಿಕೆ ಇಲ್ಲದ ಸರ್ಕಾರ ದೇವಸ್ಥಾನದ ದುಡ್ಡನ್ನು ಮಾತ್ರ ತಗೊಂಡು ತಿಂತಾನೇ ಇರುತ್ತೆ. ಅದೆಲ್ಲ ಹೇಗ್ರಿ ಕೆಲಸ ಮಾಡುತ್ತೆ ಅನ್ನೋ ಪ್ರಶ್ನೆ ಎಲ್ಲರಿಗೂ ಇದ್ದೇ ಇರುತ್ತೆ. ಇದೇ ಪ್ರಶ್ನೆಯನ್ನ ಆಂಧ್ರ ಪ್ರದೇಶದಲ್ಲೂ ಕೇಳ್ತಾ ಇದ್ರು. ಆದ್ರೆ ಈಗ ಆಂಧ್ರ ಏನಾಗಿದೆ? ಇದೇ ರೀತಿ ಕೇರಳ ಕೂಡ ಬದಲಾಗತ್ತೆ.
ಕೇವಲ ಅದಕ್ಕೆ ಒಂದು ಟೈಮ್ ಬರಬೇಕು ಅಷ್ಟೇ. ಈ ಕಡೆ ತಮಿಳುನಾಡಲ್ಲಿ ಪವನ್ ಜೊತೆ annamalai ಕೂಡ ಸೇರಿಕೊಳ್ತಾರೆ. ಅಂದ್ರೆ ಹೇಗಿರುತ್ತೆ ಯೋಚನೆ ಮಾಡಿ. ಸಿಂಗಂ ಜೊತೆ ಪವರ್ ಸೇರಿದ್ರೆ ಹೇಗಿರುತ್ತೆ ಅನ್ನೋದನ್ನ ಸುಮ್ಮನೆ ಕೂತ್ಕೊಂಡು ಒಂದು ಸಲ ಯೋಚನೆ ಮಾಡಿ. ಗೆಳೆಯರೆ, ಈ ತಮಿಳುನಾಡಲ್ಲಿ ಕಷ್ಟಪಡದೆ ಡಿ ಸಿ ಎಂ ಆಗಿರೋ ಒಬ್ಬ ಡಿ ಸಿ ಎಂ ಇದ್ದಾನೆ. ಆತನ ಹೆಸರು ಉದಯನಿಧಿ ಸ್ಟಾಲಿನ್ ಅಂತ. ಒಂದು ಕಡೆ ಅಪ್ಪನ ಹೆಸರು, ಒಂದು ಕಡೆ ತಾತನ ಹೆಸರನ್ನ ಸೇರಿಸ್ಕೊಂಡು ಮುಂದೆ ಆಟ ಆಡ್ತಾ ಇದ್ದಾನೆ. ಈತ ಹೇಳ್ತಾನೆ, ಸನಾತನ ಧರ್ಮ ಡೆಂಗ್ಯೂ, ಮಲೇರಿಯಾ ಏನೇನೋ ಕಾಯಿಲೆಗಳಿದ್ದ ಹಾಗೆ ಅದನ್ನ ನಿರ್ಮೂಲನೆ ಮಾಡಬೇಕು ಅಂತ. ಆದ್ರೆ ಈತನ ಮಾತು ಎಚ್ ಐ ವಿ ಇದ್ದ ಹಾಗೆ ಅನ್ನೋದು ಅವನಿಗೆ ಗೊತ್ತಿಲ್ಲ ಪಾಪ. ಇವನು ಈ ರೀತಿ ಮಾತಾಡಿದ್ರು ಅಲ್ಲಿರೋ ಜನರು ಚಪ್ಪಾಳೆ ತಟ್ತಾರೆ ಅಂದ್ರೆ ಪಾಪ ಅಲ್ಲಿನ ಜನರನ್ನು ನೋಡಿದ್ರೆ ಏನು ಹೇಳಬೇಕೋ ಗೊತ್ತಿಲ್ಲ. ಯಾಕಂದ್ರೆ ಇವರ ಕುಟುಂಬ ಅಲ್ಲಿನ ಜನರನ್ನ ಎಷ್ಟು ಮುಟ್ಟಾಳರನ್ನಾಗಿ ಮಾಡಿದೆ ಅಂತ ಇದನ್ನ ನೋಡಿದ್ರೆ ಗೊತ್ತಾಗತ್ತೆ. ಸನಾತನ ಅನ್ನೋದು ಸಂಸ್ಕೃತದಿಂದ ಬಂದಿರೋದು ಅಂತಾನೆ. ಈತನಿಗೆ ಗೊತ್ತಿಲ್ಲದ ಒಂದೇ ಒಂದು ವಿಷಯವನ್ನ ನಾನು ಹೇಳ್ಬಿಡ್ತೀನಿ. ಕ್ಯಾಲೆಂಡರ್ ಅಲ್ಲಿ ಇರೋ ತಿಂಗಳುಗಳು ಕೂಡ ಇವೆಯಲ್ಲ, ಅವು ಕೂಡ ಸಂಸ್ಕೃತ ಪದಗಳೇ. ಅದನ್ನ ಸ್ವಲ್ಪ ಬದಲಾವಣೆ ಮಾಡಿ ಇಂಗ್ಲಿಷ್ ಅಂತ ಹೇಳ್ತಾರೆ. ಆದ್ರೆ ಈ ಜನವರಿಯಿಂದ ಡಿಸೆಂಬರ್ವರೆಗೆ ಇರೋ ತಿಂಗಳುಗಳಿವೆಯಲ್ಲ ಇಂಗ್ಲಿಷ್ನಲ್ಲಿ, ಅದಕ್ಕೆ ಕನ್ನಡದ ಅರ್ಥಗಳೇ ಇಲ್ಲ. ಅಂತಹ ಪದಗಳು ಇಂಗ್ಲಿಷ್ನಲ್ಲಿ ಇರಲೇ ಇಲ್ಲ. ಹೋಗ್ಲಿ ಬಿಡಿ, ಇವರ ಅಪ್ಪ ಸ್ಟಾಲಿನ್ ಆಗಲಿ, ಇವರ ತಾತ ಮಾಜಿ ಮುಖ್ಯಮಂತ್ರಿ ಕರುಣಾನಿಧಿ ಅವರು ಪಾಪ ಎಲ್ಲೋ ಇಂಗ್ಲಿಷ್ ಮೀಡಿಯಮಲ್ಲಿ ಓದಿಸಿದ್ದಾರೆ. ಹಾಗಾಗಿ ಇದೆಲ್ಲದಕ್ಕೂ ಅರ್ಥ ಇವನು ಹುಡ್ಕಲ್ಲ. ಅಷ್ಟೇ ಯಾಕ್ರಿ, ತಮಿಳಿನ ಸಾಕಷ್ಟು ಪದಗಳು ಕೂಡ ಸಂಸ್ಕೃತದಿಂದ ಬಂದಿವೆ ಅನ್ನೋದು ಈತನಿಗೆ ಗೊತ್ತಿಲ್ಲ. ಪಾಪ ತಮಿಳನ್ನ ಓದಿದ್ದಾನ ಅಂತ ನನಗೆ ಅನುಮಾನ ಇದೆ. ಈ ಉದಯನಿಧಿ ಸ್ಟಾಲಿನ್ ಮಾತಾಡೋದು ನೋಡಿದ್ರೆ ಈತ ತಮಿಳುನಾಡಿನ ಪಪ್ಪು ರೀತಿ ಕಾಣಿಸ್ತಾನೆ. ಇಂತಹವರ ಮಧ್ಯೆ ಆಂಧ್ರ ಪ್ರದೇಶದ D C M Pawan Kalyan I am unapologetic Sanatani Hindu ಅಂತ ಹೇಳ್ತಾರೆ. ಬರೀ ಹೇಳಿದ್ರೆ ಪರವಾಗಿಲ್ಲ, ಆ ಮಾತಲ್ಲಿ ಇರೋ ಪವರ್ ಇದೆಯಲ್ಲ, ಅದನ್ನು ನೋಡಿದ್ರೆ ಎಂಥವರಿಗೂ ನಾನು ಯಾಕೆ ಹಿಂದೂ ಧರ್ಮದ ಬಗ್ಗೆ ತಿಳಿದುಕೊಂಡಿಲ್ಲ ಅನ್ಸುತ್ತೆ. ವ್ಯತ್ಯಾಸ ಇಷ್ಟೇ, ಆಯ್ಕೆ ಮಾಡಬೇಕಾಗಿರೋದು ನಾವು. ಒಟ್ಟಿನಲ್ಲಿ pawan kalyan ಮತ್ತು annamalai ಈ ಇಬ್ಬರು modi ಹಾಗೂ Yogi ಯ ರೀತಿ ದಕ್ಷಿಣ ಭಾರತದಲ್ಲಿ ಖಂಡಿತ ಸುನಾಮಿಯನ್ನ ಎಬ್ಬಿಸ್ತಾರೆ. ಆದರೆ ವಿಪರ್ಯಾಸ ಒಂದಿದೆ. ದಕ್ಷಿಣ ಭಾರತದಲ್ಲಿ bjp ಆಡಳಿತ ನಡೆಸಿದ್ದ ಕರ್ನಾಟಕ ಬಿಜೆಪಿಯಲ್ಲಿ ಆ ರೀತಿಯ ತಾಕತ್ತು ಇರೋ ಒಬ್ಬನೇ ಒಬ್ಬ ಗಂಡು ಕೂಡ ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಕೇವಲ ಅಧಿಕಾರಕ್ಕಾಗಿ ಬಡಿದಾಡ್ಕೊಂಡು ಕುತ್ಕೊಂಡಿದ್ದಾರೆ. ತಮಿಳುನಾಡಲ್ಲಿ annamalai ಬರ್ತಾರೆ ಅಂದ್ರೆ ಲಕ್ಷಾಂತರ ಜನರು ಅವರದ್ದೇ ದುಡ್ಡನ್ನ ಖರ್ಚು ಮಾಡಿಕೊಂಡು ಬರ್ತಾರೆ. ಆಂಧ್ರದಲ್ಲಿ pawan kalyan ಬರ್ತಾರೆ ಅಂದ್ರೆ ಜನ ಸಾಗರವೇ ಸೇರುತ್ತೆ. ಆದ್ರೆ ಕರ್ನಾಟಕದ bjp ನಾಯಕರು ಬರ್ತಾರೆ ಅಂದ್ರೆ ಯಾವನು ಬರಲ್ಲ, ಮುಖಕ್ಕೆ ಒಗಿತಾರೆ. ದುಡ್ಡನ್ನ ಕೊಟ್ಟು ಕರೆಸ್ಕೋಬೇಕಷ್ಟೇ ಇವರು. ಇದು ನಮ್ಮ ರಾಜ್ಯದ bjp ನಾಯಕರ ಕತೆ. ಇಲ್ಲಿನ ನಾಯಕರು ಕೇವಲ modi ಹೆಸರನ್ನ ಹೇಳ್ಕೊಂಡು ಗೆಲ್ಲೋಕೆ ನೋಡ್ತಾರೆ. ಜೊತೆಗೆ modi ಹೆಸರನ್ನ ಉಳಿಸದೆ ಹಾಳು ಮಾಡ್ತಾನೆ ಇದ್ದಾರೆ. ಆದ್ರೆ pawan kalyan ಆಗ್ಲಿ ಇಲ್ಲ ಅಂದ್ರೆ annamalai ಆಗಲಿ modi ಹೆಸರನ್ನ ಹೇಳ್ತಾರೆ. ಅದು ಕೇವಲ ವೋಟ್ ಕೇಳೋಕೆ ಅಲ್ಲ, bjpಯನ್ನು ಅಧಿಕಾರಕ್ಕೆ ತಂದ್ರೆ ಏನೆಲ್ಲ ಮಾಡ್ತಾರೆ, ಇಲ್ಲಿಯವರೆಗೂ ಏನು ಮಾಡಿದ್ದಾರೆ ಅಂತ ಹೇಳ್ತಾರೆ. ಜೊತೆಗೆ ಅವರ ವರ್ಚಸ್ಸನ್ನ ಹೆಚ್ಚು ಮಾಡಿಕೊಳ್ತಾರೆ. ಜೊತೆಗೆ modi ವರ್ಚಸ್ಸನ್ನ ಕೂಡ ಜಾಸ್ತಿ ಮಾಡ್ತಾರೆ. modi Yogi ಜೋಡಿ ಜೊತೆಗೆ ದಕ್ಷಿಣ ಭಾರತದಲ್ಲಿ ಪವನ್ annamalai ಜೋಡಿ ಕಮಾಲ್ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ರಾಜಕೀಯದ ಜೊತೆಗೆ Sanatana ಯಾತ್ರೆ ಮಾಡಿ ಹಿಂದೂಗಳನ್ನು ಒಗ್ಗೂಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ pawan kalyan. ಇವರಿಗೆ ನನ್ನದೊಂದು ದೊಡ್ಡ ನಮಸ್ಕಾರ. ಹಾಗಾದ್ರೆ ಇಂಥದ್ದೊಂದು ನಿರ್ಧಾರವನ್ನ bjp ತಗೊಂಡಿದ್ದು ಯಾಕೆ ಅಂದ್ರೆ, ಈಗಾಗಲೇ annamalai ಹೆಸರು ದಕ್ಷಿಣ ಭಾರತದಲ್ಲಿ ಎಲ್ರಿಗೂ ಗೊತ್ತೇ ಇದೆ. ಕರ್ನಾಟಕ ಚುನಾವಣೆಯಲ್ಲೂ ಕ್ಯಾಂಪೇನ್ ಮಾಡಿದ್ರು. ಆದ್ರೆ pawan kalyan ಕ್ಯಾಂಪೇನ್ ಮಾಡಿದ್ದು ಮಹಾರಾಷ್ಟ್ರ ಚುನಾವಣೆಯಲ್ಲಿ. pawan kalyan ಯಾವೆಲ್ಲ ಕ್ಷೇತ್ರಗಳಲ್ಲಿ ಕ್ಯಾಂಪೇನ್ ಮಾಡಿದ್ರು, ರ್ಯಾಲಿಗಳನ್ನು ಮಾಡಿದ್ರು, ಆ ಎಲ್ಲ ಕ್ಷೇತ್ರಗಳನ್ನ bjp ಗೆದ್ದಿದೆ. pawan kalyan bjp ಪಕ್ಷದವರಲ್ಲ ನಿಜ, ಆದ್ರೆ ಎನ್ ಡಿ ಎ ಭಾಗವಾಗಿ bjpಯ ಪರವಾಗಿ ಚುನಾವಣೆಗಳಲ್ಲಿ ಕ್ಯಾಂಪೇನ್ಗಳನ್ನು ಮಾಡ್ತಾನೆ ಇದ್ದಾರೆ. ಇದು ತಾನೇ ಬೇಕಾಗಿರೋದು. ಮಿತ್ರಕೂಟ ಅಂದ್ರೆ ಈ ರೀತಿ ಇರಬೇಕು. ಇಂಡಿ ಕೂಟದ ಹಾಗೆ ಮಿತ್ರಕೂಟ ಹೋಗಿ ವಿಚಿತ್ರ ಕೂಟ ಆದ್ರೆ ಕಷ್ಟ ಅಲ್ವೇನ್ರಿ? ಇದನ್ನ ಈಗಾಗಲೇ ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. ಈ ವಿಷಯದ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಉತ್ತರದಲ್ಲಿ modi Yogi ಜೋಡಿ, ಆದ್ರೆ ದಕ್ಷಿಣದಲ್ಲಿ ಪವನ್ annamalai ಜೋಡಿಯನ್ನ bjp ರೆಡಿ ಮಾಡ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.